ಸ್ನೇಹಿತರೆ, ಬಹುತೇಕ ಮಹಿಳೆಯರು ಬಿಳಿ ಕೂದಲನ್ನ ಮರೆಮಾಚಲು ಬಣ್ಣ ಹಚ್ಚಿದರೆ ಇನ್ನೂ ಕೆಲವರು ಕೂದಲನ್ನ ಕತ್ತರಿಸ್ತಾರೆ, ಮತ್ತೆ ಕೆಲವರು ಆ ಕೂದಲನ್ನೇ ಕಿತ್ತು ಹಾಕ್ತಾರೆ. ಆದ್ರೆ ಇದರಿಂದ ಇನ್ನಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಯಾಕೆಂದ್ರೆ ಬಿಳಿ ಕೂದಲನ್ನ ಎಳೆದು ಕಿತ್ತು ಹಾಕುವುದರಿಂದ ಸಾಕಷ್ಟು ಅಡ್ಡ ಪರಿಣಾಮಗಳು ಉಂಟಾಗಬಹುದು. ಹಾಗಂತ ಕೂದಲನ್ನು ಹಾಗೆ ಬಿಟ್ರೆ ಯಾವುದೇ ಸಮಾರಂಭ, ಪಾರ್ಟಿ, ಫಂಕ್ಷನ್ಗಳಿಗೆ ಹೋದಾಗ ಮುಜುಗರಕ್ಕೆ ಒಳಗಾಗ್ತಾರೆ. ಈ ಸಮಸ್ಯೆಗೆ ಅನುವಂಶಿಕ ಕಾರಣಗಳು ಸಹ ಇರಬಹುದು. ಆದರೆ ಅನಾರೋಗ್ಯಕರ ಜೀವನ ಶೈಲಿ ಮತ್ತು ಅನಾರೋಗ್ಯಕರ ಆಹಾರ ಪದ್ಧತಿ ಮತ್ತು ಮಾಲಿನ್ಯದಿಂದಲೂ ಕೂಡ ಬಿಳಿ ಕೂದಲು ಬರಬಹುದು. ಈಗಂತೂ ಕೂದಲನ್ನ ನೈಸರ್ಗಿಕವಾಗಿ ಕಪ್ಪಾಗಿಸಲು ಮಾರುಕಟ್ಟೆಯಲ್ಲಿ ವಿವಿಧ ಉತ್ಪನ್ನಗಳು ಲಭ್ಯವಿದೆ. ವಿಶೇಷವಾಗಿ ಸಾಕಷ್ಟು ಜನರು ಗೋರಂಟಿ ಅಂದ್ರೆ ಮೆಹಂದಿಯನ್ನ ಬಳಸ್ತಾರೆ. ಆದ್ರೆ ಮನೆಯಲ್ಲಿ ನೀವು ಗೋರಂಟಿಯನ್ನ ಕೂದಲಿಗೆ ಹಚ್ಚುವುದರಿಂದ ಕೂದಲಿಗೆ ಮತ್ತಷ್ಟು ಗಂಭೀರ ಹಾನಿ ಉಂಟಾಗ್ತದೆ ಎಂದು ತಿಳಿದಿಲ್ಲ. ನಿಮ್ಮ ಕೂದಲನ್ನ ಕಪ್ಪಾಗಿಸಿಕೊಳ್ಳಲು ನೀವು ಕೂಡ ಗೋರಂಟಿಯನ್ನ ಬಳಸ್ತಿದ್ರೆ ಮೊದಲು ಅದರಿಂದಾಗುವ ಹಾನಿಯ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯ. ಹಾಗಾದ್ರೆ ಗೋರಂಟಿಯನ್ನ ಕೂದಲಿಗೆ ಹಚ್ಚುವುದರಿಂದಾಗುವ ಸಮಸ್ಯೆಗಳೇನು ಅನ್ನೋದನ್ನ ತಿಳಿಯೋಣ. ನಿಮ್ಮ ಕೂದಲಿಗೆ ಗೋರಂಟಿಯನ್ನ ಆಗಾಗ ಹಚ್ಚುವುದರಿಂದ ನಿಮ್ಮ ಕೂದಲಿನ ನೈಸರ್ಗಿಕ ಕೂದಲಿನ ಬಣ್ಣವನ್ನ ಹಾನಿಗೊಳಿಸುತ್ತೆ. ಅಲ್ಲದೆ ಈ ಗೋರಂಟಿ ಬಣ್ಣ ಮಾಸಿದಾಗ ನಿಮ್ಮ ಕೂದಲು ಕೆಂಪು ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತೆ. ನಿಮ್ಮ ಕೂದಲಿಗೆ ಗೋರಂಟಿ ಹಚ್ಚುವುದರಿಂದ ಕೂದಲಿನ ನೈಸರ್ಗಿಕ ತೈಲಗಳು ಹೊರಹೋಗುತ್ತವೆ. ಇದರಿಂದ ನಿಮ್ಮ ಕೂದಲು ಶುಷ್ಕವಾಗಿರುತ್ತದೆ. ನೀವು ಪದೇ ಪದೇ ನಿಮ್ಮ ಕೂದಲಿಗೆ ಗೋರಂಟಿ ಹಚ್ಚಿದರೆ ನಿಮ್ಮ ಕೂದಲಿನ ರಚನೆಯೂ ಸಹ ಹದಗೆಡುತ್ತೆ. ನಿಮ್ಮ ಕೂದಲು ಹೆಚ್ಚು ಫ್ರೀಸ್ ಆಗಿ ಕಾಣುತ್ತೆ. ಮೆಹಂದಿಯನ್ನ ನೆತ್ತಿಗೆ ಹಚ್ಚಿದ ನಂತರ ಕೂದಲನ್ನ ಸರಿಯಾಗಿ ತುಳಿದಿದ್ರೆ ಮೆಹಂದಿ ಕೂದಲಿನ ಬೇರುಗಳಿಗೆ ಅಂಟಿಕೊಳ್ಳುತ್ತದೆ. ಇದು ಕೂದಲು ಬೆಳವಣಿಗೆಗೆ ಮತ್ತು ಅತಿಯಾದ ಕೂದಲು ಉದುರುವಿಕೆಗೆ ಕಾರಣವಾಗ್ತದೆ. ಕೂದಲಿಗೆ ಗೋರಂಟಿಯನ್ನ ನಿಯಮಿತವಾಗಿ ಅನ್ವಯಿಸುವುದರಿಂದ ಕೂದಲು ದುರ್ಬಲಗೊಳ್ಳುತ್ತೆ ಮತ್ತು ಒಡೆಯುವ ಸಾಧ್ಯತೆ ಇದೆ. ಆಗಾಗ ಕೂದಲಿಗೆ ಗೋರಂಟಿ ಹಚ್ಚುವವರ ತಕ್ಷಣ ಬೆಳಗಾಗುತ್ತೆ. ಹಾಗಾಗಿ ಬಿಳಿ ಕೂದಲುಗಳನ್ನ ಮರೆ ಮಾಡಲು ಗೋರಂಟಿ ಹಚ್ಚಬೇಡಿ. ಕೆಲವರಿಗೆ ಗೋರಂಟಿ ಹಚ್ಚುವುದರಿಂದ ಅಲರ್ಜಿ ಸಹ ಉಂಟಾಗಬಹುದು. ಅದರಿಂದ ಇದನ್ನು ಆಗಾಗ್ಗೆ ಬಳಸುವುದನ್ನ ತಪ್ಪಿಸಿ. ಮೆಹಂದಿ ನೆತ್ತಿಯನ್ನ ಒಣಗಿಸುತ್ತದೆ. ಇದು ತುರಿಕೆ ಮತ್ತು ಕಿರಿಕಿರಿಯಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಸ್ನೇಹಿತರೆ, ನೀವು ಕೂಡ ಬಿಳಿ ಕೂದಲಿಗೆ ಗೋರಂಟಿ ಹಚ್ಚುತ್ತೀರಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.